ಭಾರತ ಸೇವಾದಳ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಿಮ್ಮ ನಮ್ಮ ನೆಚ್ಚಿನ ನಾಯಕರಾದ CMR ಶ್ರೀನಾಥನ್ ಅವರೇ, ಅದೇ ರೀತಿ ಸೋಮೇಶ್ ಸರ್ ಅವರೇ ಮತ್ತು ಗಣೇಶ್ ಅವರೇ ಮತ್ತು ನಮ್ಮ ಸುಧಾಕರ್ KOLAR ಸುಧಾಕರ್ ಅವರೇ, MULBAGAL ಅಧ್ಯಕ್ಷರಾದ ವೇಣೂರ್ ಸರ್ ಅವರೇ, BO ಒಂದು ರಾಮಚಂದ್ರನ್ ಅವರು ಸರ್ ಅವರೇ ಮತ್ತು ಉತ್ನೂರು ಅರುಣ್ ಕುಮಾರ್ ಅವರು, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಮಾಧ್ಯಮ ಮಿತ್ರರೇ, ಏನು ಈ ದಿನ ಭಾರತ ಸೇವಾದಳ ಅಂದರೆ ಒಂದು ಕಾರ್ಯಕ್ರಮ ಅಂದು ತಿಳಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೋ, ನಿಜವಾಗ್ಲೂ ಒಳ್ಳೆಯ ಒಂದು ಈ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಮಗೆ ಸ್ವಾತಂತ್ರ್ಯ ಬರಕ್ ಮುಂಚೆ ಹೆಂಗಿತ್ತು, ಬಂದ ಮೇಲೆ ಹೆಂಗಿತ್ತು ಅಂತ ಈ ಒಂದು ಎಲ್ರಿಗೂ ತಿಳಿಸುವಂತ ಒಂದು ಕಾರ್ಯಕ್ರಮ. ಮತ್ತು ನಮಗೆ ಒಂದು ರಾಷ್ಟ್ರಗೀತೆ, ಮೊನ್ನೆ ಒಂದು ದಿವಸ ನಾನು ಫೀಲ್ಡಲ್ಲಿ ಹೋಗ್ಬೇಕಾದ್ರೆ ಸೈಕಲ್ ಒಬ್ರು ಹಿರಿಯರು ಬರ್ತಾ ಇದ್ರು, ರಾಷ್ಟ್ರಗೀತೆಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅವ್ರು ಸೈಕಲ್ ಬಿಟ್ಟು ನಿಂತ್ಕೊಂಡಿದ್ದಾರೆ, ಅಷ್ಟು ಗೌರವ ಕೊಡ್ತಾರೆ. ಆ ತರ ನಾವು ಇವಾಗ ರಾಷ್ಟ್ರಗೀತೆ ಆಡುವಾಗ ಯಾರೇ ಆಗ್ಲಿ ಎದ್ದು ನಿಂತ್ಕೊಂತೀವಿ, ಅಷ್ಟು ನಾವು ಗೌರವ ಕೊಡುವಂತ ನಮ್ಮ ದೇಶಕ್ಕೆ ನಾವು ಯಾವ ನಮ್ಮ ದೇಶವನ್ನು ಯಾವ ತರ ಇದು ಮಾಡಿದ್ದಾರೆ ಅಂತ ತಿಳಿಸ್ಕೊಳ್ಳೋಂತ ಈ ಒಂದು ಕಾರ್ಯಕ್ರಮ ಪ್ರತಿಯೊಂದು ಶಾಲೆಯಲ್ಲೂ ಮಾಡಬೇಕು, ಪ್ರತಿಯೊಂದು ಮಕ್ಕಳಿಗೂ ತಿಳಿಸ್ಬೇಕು, ಪ್ರತಿಯೊಂದು ಸಾರ್ವಜನಿಕ ಎಲ್ರಿಗೂ ತಿಳಿಸ್ಬೇಕು, ಎಲ್ಲ ರೈತ ಬಾಂಧವರು ತಿಳಿಸ್ಬೇಕು. ಈ ತರ ನಮ್ಮ ದೇಶ ಈ ತರ ಬೆಳೀತಾ ಇದೆ, ಈ ತರ ನಡೀತಾ ಇದೆ ಅಂತ ನಾವು ತಿಳಿಸ್ಬೇಕು. ಇದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗುತ್ತೆ, ಒಳ್ಳೆ ಒಂದು ಇದ್ರಲ್ಲಿ ಹೋಗ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮಗಳನ್ನು ಅನೇಕ ಕಡೆ ಮಾಡಿ ಒಂದು ತಿಳುವಳಿಕೆಯನ್ನು ಕೊಡ್ಬೇಕಂತೇಳಿ ಈ ದಿನ ಎಲ್ಲ ನಮ್ಮ CMR ಶ್ರೀನಾಥನವರು ಯಾವುದೇ ಒಂದು ಇದಕ್ಕೆ ಕೈ ಹಾಕಿದ್ರೆ ಅದು ಯಶಸ್ವಿ ಮಾಡ್ತಾರೆ ಅಂತ ನಮ್ಮ KOLAR ಡಿಸ್ಟಿಕ್ ಅಲ್ಲೇ ಗೊತ್ತಾಗಿದೆ. ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಅದನ್ನ ಬಂದು ಯಶಸ್ವಿ ಮಾಡ್ತಾರೆ ಅವರು. ಯಾವುದೇ ಒಂದು ಕಾರ್ಯಕ್ರಮ ಕೂಡ ಸಹ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂಥ ರೀತಿಯಲ್ಲಿ ನಮ್ಮ ಜಗನ್ನಾಥ್ ಸರ್ ಅವರು ಕೂಡ ಇವತ್ತು ಒಳ್ಳೆಯ ಕೆಲಸ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳು ಮಾಡಿ ಒಂದು ಸೇವಾದಳವನ್ನು ಬೆಳೆಸಿ ಒಳ್ಳೆಯ ಒಂದು ಮಕ್ಕಳಿಗೆ ಇದು ಒಳ್ಳೆ ಕೆಲಸಗಳನ್ನ ಮಾಡಿಸುವಂತ ರೀತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡ್ಬೇಕಂತೇಳಿ ಒಂದು ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ.